ವಿನಯ್ ಆತ್ಮಹತ್ಯೆಗೆ ಕಾರಣವಾಗಿರುವ ಆರೋಪಿತರನ್ನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಎಂದು ಮಾಜಿ ಸಚಿವ ಶ್ರೀರಾಮುಲು ಮಡಿಕೇರಿಯಲ್ಲಿ ಹೇಳಿದರು. ಬಿಜೆಪಿಯ ಜನಾಕ್ರೋಶ ಯಾತ್ರೆಯಲ್ಲಿ ಮಾತನಾಡಿದ ಶ್ರೀರಾಮುಲು, ಶಾಸಕ ಎಎಸ್ ಪೊನ್ನಣ್ಣ ಪಾತಾಳದಲ್ಲಿ ಅಡಗಿದ್ರೂ ಎತ್ತುಕೊಂಡು ಬಂದು ಜೈಲಿಗೆ ಹಾಕುತ್ತೇವೆ ಎಂದು ಏಕವಚನದಲ್ಲೇ ಗುಡುಗಿದರು. ಸರ್ಕಾರವು ಗ್ಯಾರಂಟಿಗಳ ಹಿಂದೆ ಓಡುತ್ತಿದ್ದು, ಇಲ್ಲಿ ಜನಸಾಮಾನ್ಯರಿಗೆ ಗ್ಯಾರಂಟಿ ಇಲ್ಲದಂತಾಗಿದೆ. ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ ಜಿಹಾದಿ ರಾಕ್ಷಸರು ಅಟ್ಟಹಾಸ ಮೆರೆಯುತ್ತಿದ್ದಾರೆ, ಹಿಂದೂಗಳ ಹತ್ಯೆಯಾಗುತ್ತಿದೆ ಎಂದು ಆರೋಪಿಸಿದ ಶ್ರೀರಾಮುಲು, ಹಿಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ರೀತಿಯಲ್ಲೇ ಡಾಕ್ಟರ್ ಪರಮೇಶ್ವರ್ ಆಕಸ್ಮಿಕ ಗೃಹ ಸಚಿವರಾಗಿದ್ದಾರೆ. ಘೋರ ಅಪರಾಧ ನಡೆದರೂ ಇವೆಲ್ಲ ಸಹಜ ಎನ್ನುತ್ತಿದ್ದಾರೆ ಎಂದು ಟೀಕಿಸಿದ ಅವರು, ಎಷ್ಟೇ ಕೇಸು ಹಾಕಿದ್ರೂ, ಎಷ್ಟೇ ಹತ್ಯೆ ಮಾಡಿದ್ರೂ ಹಿಂದೂಗಳು ಜಗ್ಗಲ್ಲ ಬಗ್ಗಲ್ಲ ಎಂದು ಸವಾಲು ಹಾಕಿದರು.
ಬಂದ ನಂತರ ಶಾಸಕರಾಗಿರ್ಬೋದು, ಅವರು ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ಗ್ಯಾರಂಟಿಗಳ ಹಿಂದೆ ಅವರು ಓಡ್ತಾ ಇದಾರ, ಓಡ್ತಾ ಇದಾರ. ಬಹುಶಃ ಶಾಸಕರು ಮತ್ತು ಸಚಿವರು ಎಲ್ಲರೂ ಕೂಡ ಏನು ಸೇರಿ ಗ್ಯಾರಂಟಿಗಳ ಹಿಂದೆ ಏನು ಓಡಾಡ್ತಾ ಇದ್ದಾರೋ, ಬಹುಶಃ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಜನರ ಜೀವನಕ್ಕೆ ಗ್ಯಾರಂಟಿ ಇಲ್ಲಾರ್ದಂತ ಪರಿಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ. ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಕಡೆ ಅಂದ್ರೆ ಯಾವತ್ತಾವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೇನೋ ಅವತ್ತೆಲ್ಲ ಕೂಡ ಜಿಹಾದಿಗಳದು ರಾಕ್ಷಸತನ ಜಾಸ್ತಿ ಆಗುತ್ತೆ. ಈ ಜಿಹಾದಿಗಳದು ಯಾವತ್ತಾವತ್ತು ರಾಕ್ಷಸತನ ಜಾಸ್ತಿ ಆಗುತ್ತೇನೋ ಅವತ್ತೆಲ್ಲ ಕೂಡ ಹಿಂದೂಗಳನ್ನ ಹತ್ಯೆ ಆಗುವಂತ ಕೆಲಸ, ಹಿಂದೂಗಳನ್ನು ಹತ್ಯೆ ಮಾಡಂತ ಕೆಲಸ ಈ ಜಿಹಾದಿಗಳು ಮತ್ತು ರಾಕ್ಷಸರು ಮಾಡಂತ ಕೆಲಸ ಆಗುತ್ತೆ. ಇವತ್ತು ನಾವು ನೋಡ್ತೀವಿ, ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟವನ್ನು ಮಾಡ್ತಾರ. ಇವತ್ತು ಹಿಂದೂ ಕಾರ್ಯಕರ್ತರುಗಳನ್ನ ಕೊಲೆ ಮಾಡ್ತಾರ. ಸಾಕಷ್ಟು ಮಂದಿ ಎದುರ್ಸಂತ ಬೆದರ್ಸಂತ ಕೆಲಸ ಮಾಡ್ತಾರ. ಅಮಾಯಕರಾದಂತ ವಿನಯ್ ಅವ್ರನ್ನ ಆತ್ಮಹತ್ಯೆಯನ್ನು ಮಾಡ್ಕೊಂಡಂತ ಕೆಲಸ ಮಾಡ್ತಾರ, ಆತ್ಮಹತ್ಯೆಯನ್ನು ಮಾಡ್ಕೊಂಡಂತ ಕೆಲಸ ಮಾಡ್ತಾರ. ನಾನು ಇವತ್ತು ವಿನಯ್ ಅವರು ಏನು ಆತ್ಮಹತ್ಯೆ ಆಗಿದೆನೋ ಆದ್ರೂ ಆತ್ಮಹತ್ಯೆ ಅಂತೇಳಿ ನಾನು ಭಾವಿಸಕ್ ಹೋಗಲ್ಲ. ಎಲ್ಲೋ ಒಂದು ಕಡೆ ರಾಕ್ಷಸತನದಿಂದ ಈ ಭಾಗದ ಶಾಸಕರಾದಂತಹ ಸನ್ಮಾನ್ಯ ಪೊನ್ನಣ್ಣನವರು ಮತ್ತು ಮಂಜೇಗೌಡರು ಮತ್ತು ತಣ್ಣೀರ್ ರಾಮಯ್ಯನವರು, ಹರೀಶ್ ಅವರು, ಅವ್ರ ಸರ್ಕಾರ ಇದಂತೇಳಿ ಇಲ್ಲಿಲ್ಲಿ ಅಡ್ಡಾಡ್ತಾರ. ಇಲ್ಲಿಲ್ಲಿ ಅಡ್ಡಾಡ್ಕೊಂಡು ಏನ್ ಮಾಡ್ತಾ ಇದಾರೆ ಅಂದ್ರೆ, ನಮ್ಮ ಸರ್ಕಾರ ಐತೆ, ಈ ರೀತಿ ಅಮಾಯಕರನ್ನು ನಾವು ವಿನಯ್ ಅಂತವ್ರನ್ನ ಅನೇಕ ಮಂದಿನ ನಮ್ಮ ಸರ್ಕಾರ ಇದ್ದಂತ ಟೈಮಲ್ಲಿ ಹಿಂದೂ ಕಾರ್ಯಕರ್ತರ ಕೊಲೆ ಮಾಡಿದ್ವಿ, ನಮಗೇನು ಮಾಡಕ್ಕಾಗಲ್ಲ ಅಂತೇಳಿ ಇಲ್ಲಿಲ್ಲಿ ಅಡ್ಡಾಡ್ತಾ ಇದಾರ.
ಸ್ವಾಮಿ ಪೊನ್ನಣ್ಣನವರೇ, ಸ್ವಾಮಿ ಇನ್ನೊಬ್ಬ ಮಂತರ್ಗೌಡ್ರೆ, ನೀವೇನಿವತ್ತು ವಿನಯನ ಹತ್ಯೆ ಮಾಡಿ ಏನು ತಪ್ಪಿಸ್ಕೊಂಡು ಅಡ್ಡಾಡ್ತಾ ಇದ್ರೋ, ನೀವು ನೆನಪು ಮಾಡ್ಕೊಂಡ್ರೆ ಇವತ್ತಿನ ಡೇಟ್ ಎಷ್ಟು? ಇವತ್ತು 9ನೇ ತಾರೀಕಿಗೆ ಇವತ್ತು ನಮ್ಮ ಜನಾಕ್ರೋಶ ಸಮಾವೇಶ. ಇವತ್ತು ಬಹುಶಃ ಇವತ್ತು ವಿನಯನ್ನ ಏನು ಆತ್ಮಹತ್ಯೆಯನ್ನು ಹಿಡ್ಕೊಂಡು ನಾವೇನು ಇವತ್ತು ಇಲ್ಲಿ ಬಂದು ತಲುಪಿದೀವೋ, ಖಂಡಿತವಾಗಿ ಇವತ್ತು ಪೊನ್ನಣ್ಣನವರೇ, ನೀವೆಲ್ಲ ಪಾತಾಳದಲ್ಲಿದ್ರೆ ಕೂಡ ನಾವು 9ನೇ ತಾರೀಕು 2025ರಂದು ಇಲ್ಲೇನು ನಾವು ಮಡಿಕೇರಿಗೆ ಬಂದು ಭಾಷಣ ಮಾಡ್ತಾ ಇದ್ವೋ, 2028ರಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರುತ್ತೆ. ನೀ ಪಾತಾಳದಲ್ಲಿರ್ರಿ, ನೀ ಪಾತಾಳದಲ್ಲಿ ಬಚ್ಚಿಟ್ಕೊಳ್ರಿ. ಅವತ್ತು ನಿಮ್ಮ ಸರ್ಕಾರ ಇರಲ್ಲ, ನಿಮ್ಮನ್ನ ರಕ್ಷಣೆ ಮಾಡಂತ ಯಾರು ಇರಲ್ಲ. ನೀವು ಪಾತಾಳದಲ್ಲಿ ಇದ್ರೆ ಕೂಡ ಮಡಿಕೇರಿಯಿಂದ ಎಳ್ಕೊಂಡೋಗಿ ನಿಮಗೆ ಜೈಲ್ಗೆ ಹಾಕುವಂತ ಕೆಲಸ ಮಾಡ್ತೀವಿ, ಜೈಲ್ಗೆ ಹಾಕುವಂತ ಕೆಲಸ ಮಾಡ್ತೀವಿ. ನೀವು ಅನ್ಕೊಂಡಿರ್ಬೋದು.
ಮುಸ್ಲಿಮರ ತುಷ್ಟೀಕರಣವೇ ರಾಜ್ಯದಲ್ಲಿ ಸಮಸ್ಯೆಯಾಗಿದೆ ಎಂದ ಸಂಸದ ಯದುವೀರ್, ವಿರಾಜಪೇಟೆಯಲ್ಲಿ ಪುರಸಭೆಯು ಕೇವಲ ಒಬ್ಬರ ಮನೆಗೆ ಪ್ರತ್ಯೇಕ ಒಳಚರಂಡಿ ಮಾಡಿರುವುದನ್ನು ಉಲ್ಲೇಖಿಸಿದರು. 14 ಬಾರಿ ಬಜೆಟ್ ಮಂಡಿಸಿದ ಸಿಎಂ ಕೊಡಗು ಸೇರಿದಂತೆ ಅನೇಕ ವಿವಿಗಳನ್ನು ಉಳಿಸಿಕೊಳ್ಳುವ ಸಾಮರ್ಥ್ಯ ತೋರದೆ ಮುಚ್ಚುತ್ತಿರುವುದು ದುರದೃಷ್ಟಕರ ಎಂದರು. ಪರಿಶಿಷ್ಟರ ಅನುದಾನ ದುರ್ಬಳಕೆ, ಕಾನೂನು ದುರುಪಯೋಗಗಳನ್ನು ಉಲ್ಲೇಖಿಸಿದ ಅವರು, ಇದಕ್ಕೆಲ್ಲ ಚುನಾವಣೆಯಲ್ಲೇ ಉತ್ತರ ಕೊಡುತ್ತೇವೆ ಎಂದು ಯದುವೀರ್ ಸವಾಲು ಹಾಕಿದರು.
ಈ ಜನರು ಏನು ಅಥವಾ ನಾಡಿನ ಸಮಸ್ತ ಜನತೆ ಏನು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಏನೇನು ಸಮಸ್ಯೆಗಳು ಹಿಡಿದು ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ನಾವೇನು ರಾಜ್ಯ ಮಟ್ಟದ ಸಮಸ್ಯೆಗಳನ್ನು ಇಲ್ಲಿ ಮಂಡಿಸಲಿಕ್ಕೆ ಅವಕಾಶ ಇಲ್ವೇ ಇಲ್ಲ. ಪ್ರತಿಯೊಂದು ಸಮಸ್ಯೆಗೂ ನಮ್ಮ ಕೊಡಗು ಅಲ್ಲೇ ಉದಾಹರಣೆಗಳಿದ್ದಾವೆ. ತುಷ್ಟೀಕರಣ ಅಂತ, ಅಲ್ಪಸಂಖ್ಯಾತರ ತುಷ್ಟೀಕರಣ ಅಂತ ಬಹಳ ದೊಡ್ಡ ಸಮಸ್ಯೆ ಆಗಿದೆ ರಾಜ್ಯದಲ್ಲಿ. 4% ರಿಸರ್ವೇಷನ್ ಏನಿದೆ ಗುತ್ತಿಗೆಗಳಲ್ಲಿ, ನಿನ್ನೆ ಮೊನ್ನೆನೆ ನಾವು ವಿರಾಜಪೇಟೆಗೆ ಹೋಗಿದ್ವಿ. ಅಲ್ಲಿ ಯಾವುದೇ ಒಂದು ಅನುಮತಿ ಇಲ್ಲದೇನೆ, ಕೌನ್ಸಿಲ್ ಅನುಮತಿ ಇಲ್ಲದೇನೆ, ಕಾನೂನು ಏನಿದೆ ಅದನ್ನು ಸಹ ಪಾಲಿಸ್ದೇನೆ, ಬರೀ ಒಂದು ಮನೆಗೆ ಅನುಕೂಲ ಆಗುವಂಗೆ ಅವರು ಒಂದು ಸುವೇಜ್ ಲೈನನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಏನು ರೋಡ್ ಕೆತ್ತಿ, ರೋಡ್ ಅಗದು ಎಲ್ಲರಿಗೂ ಅನನುಕೂಲ ಆಗೋಂಗೆ ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದು ಯಾರ ಮನೆ ಅಂತ ಇಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೂ ಗೊತ್ತಿದೆ. ಕಾನೂನು ಏನು ವ್ಯವಸ್ಥೆ ಇದೆ, ಅದರ ದುರುಪಯೋಗ ನಮ್ಮ ನಿಷ್ಠಾವಂತ ಕಾರ್ಯಕರ್ತರು ವಿನಯ್ ಅವರು ಪ್ರಕರಣ ಎಲ್ಲರಿಗೂ ಗೊತ್ತಿದೆ. ನಿನ್ನೆ ಮೊನ್ನೆ ದೊಡ್ಡ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಸಿಗಬೇಕಾಗಿರೋ ದೃಷ್ಟಿಯಲ್ಲಿ ನಾವೆಲ್ಲರೂ ಜೊತೆಗೆ ಸೇರಿದ್ವಿ. ಇವತ್ತುವರೆಗೂ ಅವರು ಏನು ದೂರು ಕೊಟ್ಟಿದ್ದಾರೆ, ಆ ದೂರು ಪ್ರಕಾರ ಏನೇನು ಹೆಸರುಗಳನ್ನು ಉಲ್ಲೇಖ ಮಾಡಿದ್ದಾರೆ, ಅದು FIR ಅಲ್ಲಿ ಇವತ್ತುವರೆಗೂ ಸೇರಿಸಿಲ್ಲ. ಏನು ಕಾನೂನಿದೆ, ಒಳ್ಳೆ ಕಾನೂನು ವ್ಯವಸ್ಥೆ, ಅದನ್ನು ಕೂಡ ದುರುಪಯೋಗ ಮಾಡ್ತಾ ಇದ್ದಾರೆ. ನಮ್ಮ ಕೊಡಗು ವಿಶ್ವವಿದ್ಯಾನಿಲಯ ಮುಖ್ಯಮಂತ್ರಿಗಳು 14 ಬಜೆಟ್ ಅನ್ನು ಮಂಡಿಸಿದ್ದಾರೆ. 14ನೇ ಬಜೆಟ್ ಅಲ್ಲಾದರೂ ಹಣಕಾಸಿನ ಯೋಜನೆಯನ್ನು ರೂಪಿಸಿದ್ರಲ್ಲಿ ಏನೋ ಒಂದು ಯೋಗ್ಯತೆ ಇರಬೇಕು ಅಂತ ನಾವೆಲ್ಲ ಅನ್ಕೊಂಡಿರ್ಬೇಕು. ಆದರೆ ಆ ಹಣಕಾಸಿನ ಯೋಜನೆ ರೂಪಿಸುವಂಥ ಏನು ಸಾಮರ್ಥ್ಯ ಬೇಕು, ಅದಿಲ್ಲದೆ ಇರೋ ಕಾರಣಕ್ಕಾಗಿ ಇವತ್ತು ಬರೀ ನಮ್ಮ ಕೊಡಗು ವಿಶ್ವವಿದ್ಯಾನಿಲಯ ಅಲ್ಲ, ಹಾಸನ್ನು, ಕೊಪ್ಪಳು, ನಮ್ಮ ಮಹಾರಾಣಿ ಕ್ಲಸ್ಟರ್ ಬೆಂಗಳೂರಲ್ಲಿ, ಚಾಮರಾಜನಗರ ಯೂನಿವರ್ಸಿಟಿ, ಇದೆಲ್ಲಾನು ಮುಚ್ಚಕ್ಕೆ ಹೋಗ್ತಾ ಇದೆ. ಈ ಎಲ್ಲ ಯೂನಿವರ್ಸಿಟಿಗಳಲ್ಲಿ ಹೆಚ್ಚು ಪರಿಶಿಷ್ಟ ಪಂಗಡಗಳು, ಪರಿಶಿಷ್ಟ ಜಾತಿ, ಅಂದರೆ ಹಿಂದೆ ಆರ್ಥಿಕವಾಗಿ ಹಿಂದೆ ಇರುವಂಥದ್ದು ಏನು ಸಮುದಾಯಗಳಿದ್ದಾವೆ, ಅವ್ರಿಗೆ ಉಪಯೋಗ ಆಗುವಂಥದ್ದು ವಿಶ್ವವಿದ್ಯಾನಿಲಯಗಳು. ಕೇಂದ್ರ ಮಟ್ಟದಲ್ಲಿ ಇವರೆಲ್ಲರೂ ಸ್ವಾವಲಂಬಿತವಾಗಿ ಬದುಕಬೇಕು ದೃಷ್ಟಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅದು ಎಲ್ಲಕ್ಕೂ ಕೂಡ ಇಲ್ಲಿ ಹಿನ್ನಡೆಯನ್ನು ಕೊಡುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. SC, SP, TSP ಹಣ ಇವತ್ತು ಪಾರ್ಲಿಮೆಂಟಲ್ಲಿ ನಾನು ಎಷ್ಟೋ ಸತಿ ನೋಡ್ತಾ ಇದ್ದೀನಿ, ಅಂಬೇಡ್ಕರ್ ಅವರ ಚಿತ್ರವನ್ನು ಇಟ್ಕೊಂಡು ಒಳಗೆ ಬರೋದು, ಪ್ರತಿಭಟನೆ ಮಾಡೋದು. ಆದರೆ ಡಾಕ್ಟರ್ BR Ambedkar ಅವ್ರಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ದಾರೆ ಅಂತ ಇತಿಹಾಸದಲ್ಲಿ ಕಾಂಗ್ರೆಸ್ಗೆ, ನಮ್ಮೆಲ್ಲರ ಕಾರ್ಯಕರ್ತರಿಗೂ ಗೊತ್ತಿದೆ, ಕಾಂಗ್ರೆಸ್ಗೂ ಸಹ ಗೊತ್ತಿದೆ. ಅವ್ರಿಗೆ ಮಂತ್ರಿಯ ಸ್ಥಾನ ಅವ್ರಿಗೆ ಬೇಕಾಗಿದ್ದು ಫೈನಾನ್ಸ್ ಮಿನಿಸ್ಟರ್ ಆಗೋದಕ್ಕೆ.
ಈ ವೇಳೆ ವಿಧಾನ ಪರಿಷತ್ ಸಚೇತಕ ರವಿಕುಮಾರ್, ವಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ ನವೀನ್ ಕುಮಾರ್ ಕಟೀಲ್, ಪರಿಷತ್ ಸದಸ್ಯ ಸುಜಾ ಕುಶಲಪ್ಪ, ಮಾಜಿ ಶಾಸಕ ಕೆಜಿ ಬೋಪಯ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ರಾಜ್ಯ ನಾಯಕಿ ರೀನಾ ಪ್ರಕಾಶ್, ಯಮುನಾ ಚಂಗಪ್ಪ, ಮಾಜಿ ಶಾಸಕ ಎಸ್ಜಿ ಮೇದಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.